ನನ್ನ ಮೇಲೆ ಕೋಪ, ನನ್ನ ಮೇಲೆ ಯಾತಕ್ಕೆ ಇಷ್ಟೊಂದು?
ಎಲ್ಲ ಪ್ರಚಾರ ಕೊಡ್ತಾನೆ ಇದಾರೆ, ಆದ್ರೂ ಯಾಕೆ ಎಲ್ಲ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು
ಯಾರು ನನಗ ನನ್ನ ವಿರುದ್ಧವಾಗಿ ಕೊಟ್ಕೊಂಡು ಕೂತವ್ರೆ. ನಾನು ಈಗ ಹೇಳಿದ್ದೀನಲ್ಲ, ಮಂಡ್ಯದ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರೆ ಆ ಸ್ಕ್ರೀನ್ನಲ್ಲಿ ನಾನು ನಿಮಗೆ ಉತ್ತರ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ವಿರೋಧಿ ಕ್ಯಾಂಡಿಡೇಟ್ ಮುಖ ಹಾಕೊಂಡು ಕೂತಿರ್ತಾರೆ. ಇದು ಒಂದು ಪ್ರಚಾರ ಅಂತ ಕರೀತೀರಾ? ಮಾಧ್ಯಮಗಳ ಎಥಿಕ್ಸ್ ಇದೆಯಾ ಮಾಧ್ಯಮಗಳಿಗೆ?
ಅಲ್ಲ, ಎಲ್ಲ ವಿಂಡೋಗಳಲ್ಲಿ ಎಲ್ಲ ಪ್ರಚಾರ ಈಗ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಹಾಕಿದ್ರೆ ಇನ್ನೊಂದ್ ಕಡೆ ಸುಮಲತಾ ಅವ್ರದ್ದು ಹಾಕ್ತಾ ಇದ್ದಾರೆ.
ಎಲ್ಲಿ ಏನು ಹಾಕಿದ್ದಾರೆ?
ಎಲ್ಲರದು ಪ್ರಚಾರ ಮಾಡ್ತಾ ಇದ್ದಾರೆ.
ಏನು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸೇರ್ತಕ್ಕಂಥ ಜನ ಬೆಂಬಲ, ಅವ್ರ ಪ್ರಚಾರಕ್ಕೂ ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ಪ್ರಚಾರಕ್ಕೂ ನಿಮಗೆ ಸಮಾಧಾನ ತಂದಿದೆಯಾ ಟಿವಿ ನೋಡಿದ್ರೆ? ಇವತ್ತು ನಿಮ್ಮ ವ್ಯವಸ್ಥಾಪಕರುಗಳಿಗೆ ಏನಾಗಿದೆ, ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಬರೀ ಒಂದೇ ಒಂದು ಕ್ಷೇತ್ರದಲ್ಲಿ ಚುನಾವಣೆ ನಡೀತಿರೋದು ಮಂಡ್ಯ ಜಿಲ್ಲೆ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸ್ಕೊಂಡು ಹೊರಟಿದ್ದಾರೆ.
ಹೀಗಿದ್ರೆ ಇಷ್ಟು ಇಡೀ ಸರ್ಕಾರಗಳು, ನಿಮ್ಮ ಮಿನಿಸ್ಟ್ರಿಗಳು, ನೀವು.
ಇದನ್ನೇ ಹೇಳ್ತಾ ಇರೋದು. ನಿಮ್ಮ ಪ್ರಶ್ನೆ ಇದೆಯಲ್ಲ, ನಿಮ್ಮ ಪ್ರಶ್ನೆ ನೀವೇ ನಿಮ್ಮ ಆತ್ಮಕ್ಕೆ ಪ್ರಶ್ನೆ ಹಾಕಬೇಕು. ನಿಮ್ಮ ಪ್ರಶ್ನೆಗೆ ನೀವೇ ಆತ್ಮಕ ಪ್ರಶ್ನೆ ಹಾಕೊಳ್ಳಿ. ಈಗ ನಮ್ಮ ಶಾಸಕರುಗಳಾಗಿದ್ದರೆ ಮಂಡ್ಯದಲ್ಲಿ ಬೇರೆ ಕಡೆ ಹೋಗೋಕ್ಕಾಗುತ್ತಾ? ಅವ್ರ ಕ್ಷೇತ್ರದಲ್ಲಿ ಕೆಲಸ. ನೀವು ಕೇಳೋ ಪ್ರಶ್ನೆ ಇದೆಯಲ್ಲ, ಏನಾರು ಅರ್ಥ ಇದೆಯಾ? ಕುಮಾರಸ್ವಾಮಿನ ಈ ಸರ್ಕಾರ, ಮೈತ್ರಿ ಸರ್ಕಾರ ರಚನೆ ಆದ ದಿವಸದಿಂದ ಯಾವ ಮಟ್ಟಕ್ಕೆ ನನಗೆ ಹಿಂಸೆ ಕೊಟ್ಟಿದ್ದೀರಿ, ಕೆಲಸ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನೀವು ಕಳೆದ 9 ತಿಂಗಳಿಂದ ನೀವು ತೋರಿಸಿರ್ತಕ್ಕಂಥ ಘಟನೆಗಳನ್ನು ಒಂದ್ಸಲ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ.